ಉತ್ತರಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳಕ್ಕೆ ಕಲಬುರ್ಗಿ ನಗರದಿಂದ ಸುಮಾರು ಹದಿನೆಂಟು ಜನಗಳ ತಂಡವೊಂದು ಹೋಗಿರುತ್ತಾರೆ. ಹೌದು ವೀಕ್ಷಕರೇ, ಕುಂಭಮೇಳಕ್ಕೆ ಪ್ರತಿಯೊಬ್ಬರೂ ಹೋಗುತ್ತಿದ್ದಾರೆ. ಅದರಲ್ಲಿ ಏನು ವಿಶೇಷತೆ ಅಂತ ಯೋಚನೆ ಮಾಡ್ತಿರಬಹುದು ಅಲ್ವಾ? ಇಲ್ಲೇ ಇರುವುದು ವೀಕ್ಷಕರೇ ನಿಜವಾದ ಸುದ್ದಿ ಅಂದ್ರೆ ಕಾರಣ ಹದಿನೆಂಟು ಜನಗಳ ತಂಡದಲ್ಲೊಬ್ಬರಾದ ಅಪ್ಪಾರಾವ್ ಕೆ ಗಣಗಪುರಾಕರ್ ಅವರು ತನ್ನ ಇಳಿ ವಯಸ್ಸು ಲೆಕ್ಕಿಸದೆ ಪ್ರಯಾಗರಾಜ್ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಲು ಸುಮಾರು ಎಂಟು ಕಿಲೋಮೀಟರ್ವರೆಗೂ ಪಾದಯಾತ್ರೆ ಮಾಡಿಕೊಂಡು ಹೋಗಿದ್ದು ವಿಶೇಷವಾಗಿತ್ತು. ವರದಿ Mallikarjuna Sangolagi, N K S T V four.
Mahakumbh ಎರಡು ಸಾವಿರದ ಇಪ್ಪತ್ತೈದು ಪ್ರಯಾಗರಾಜ್ ಈ ಪ್ರವಾಸವನ್ನು ನಾವು ಹದಿನೆಂಟು ಜನರು ಕೈಗೊಂಡಿದ್ದು, ಅದರಲ್ಲಿ ಇಳಿ ವಯಸ್ಸಿನವರಾದಂಥ ಅಪ್ಪಾರಾವ್, ಶ್ರೀಯುತ ಅಪ್ಪಾರಾವ್ ತಂದೆ ಕಿಶನ್ ರಾವ್ ಗಾಣಗಾಪುರ್ಕರ್ ಇವರು ತಮ್ಮ ಇಳಿ ವಯಸ್ಸನ್ನು ಲೆಕ್ಕಿಸದೆ, ತಮ್ಮ ರೋಗ ರುಜಿನಗಳನ್ನು ಲೆಕ್ಕಿಸದೆ ಸನಾತನ ಧರ್ಮದಲ್ಲಿ, ಮಾತೆ ಗಂಗೆಯಲ್ಲಿ, ಪ್ರಯಾಗರಾಜದಲ್ಲಿ, ಮಹಾದೇವನಲ್ಲಿ ವಿಶ್ವಾಸ ಇಟ್ಟುಕೊಂಡು ಪ್ರಯಾಣ ಮಾಡಿದ್ದರು. ಅವರ ತಮ್ಮ ರೋಗ ರುಜಿನಗಳು ಒತ್ತಿ ಇಟ್ಟು ಬದಿಗೆ ಸರಿಸಿ ನಮ್ಮೆಲ್ಲರ ಮೇಲೆ ಯಾವುದೇ ಭಾರ ಆಗದೆ ತಮ್ಮ ಕೆಲಸಗಳನ್ನು ತಾವೇ ಮಾಡಿಕೊಂಡು ಅತ್ಯಂತ ಸಂಭ್ರಮದಿಂದ ಪ್ರಯಾ ಪ್ರಯಾಗದಲ್ಲಿ ಸ್ನಾನ ಮಾಡಿದ್ದು ಇದು ಐತಿಹಾಸಿಕ. ಇಂತಹ ಐತಿಹಾಸಿಕ ಪ್ರವಾಸಕ್ಕೆ ಶ್ರೀ ಅಪ್ಪಾರಾವ್ ಶ್ರೀಯುತ ಅಪ್ಪಾರಾವ್ ಆಲೂರ್ಕರ್ ಅವರು ನಾನ್ ಗೆಜೆಟೆಡ್ ಆಫೀಸರ್ ಆಗಿ ರಿಟೈರ್ಮೆಂಟ್ ಆಗಿದ್ದು, ಅವರು ಅತ್ಯುತ್ತಮ ಶಿಕ್ಷಕರು ಎಂದು ಹೆಸರಿಗೆ ಪಾತ್ರರಾಗಿದ್ದರು. ಅವರ ಮುಖ್ಯ ಗುರುಗಳಾಗಿ ತಮ್ಮ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿದ್ದು ಕೂಡ ನಿಜ. ಅಂತಹ ಅಪ್ಪಾರವರ ಸಂಗಡ ನಾವೆಲ್ಲರೂ ಸೇರಿ ಪ್ರವಾಸ ಮಾಡಿದ್ದು ನಮ್ಮೆಲ್ಲರ ಪುಣ್ಯ ಎಂದು ನಾವು ಭಾವಿಸುತ್ತೇವೆ. ಈಗ ಶ್ರೀಯುತ ಅಪ್ಪಾರಾವ್ ಅವರು ಕಾಶಿ ವಿಶ್ವನಾಥನ ದರ್ಶನ ಕೂಡ ಮಾಡಿದರು. ಕಾಶಿ ವಿಶ್ವನಾಥನ ದರ್ಶನ ಮಾಡುವಾಗ ಅವರಲ್ಲಿರುವಂಥ ಸಂಭ್ರಮ, ಅವರಲ್ಲಿರುವಂಥ ಸಂತೋಷ, ಆನಂದ, ಉಲ್ಲಾಸ ನಾವೆಲ್ಲರಿಗೂ ಪ್ರೇರಣೆಯಾಗಿತ್ತು. ಇಂತಹ ಪ್ರೇರಣೆಗಾಗಿದ್ದಂಥ ಪ್ರವಾಸವನ್ನು ಕೈಗೊಂಡ ಅವರಿಗೆ ಹೃತ್ಪೂರ್ವಕವಾಗಿ ಅವರಿಗೆ ಮತ್ತು ಅವರೆಲ್ಲರ ಪರಿವಾರದ ಸದಸ್ಯರಿಗೆ ನಾವು ಚಿರಋಣಿಯಾಗಿದ್ದೇವೆ ಅಂತ ಈ ಮೂಲಕ ಅವರಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಈಗ ಅಪ್ಪಾರಾವ್ ಅವರು ಏನಪ್ಪ ಅಂದ್ರೆ ಮಾತಾಡ್ತಾರೆ.
ತಮ್ಮ ಹೆಸರು?
ನನ್ನ ಹೆಸರು ಮುರಳೀಧರ್ ಭಟ್ ಅಂತ. ಟಿ ವಿ ಫೋರ್ ಮೂಲಕ ಈ ಮುಖಾಂತರ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ, ಅಭಿನಂದನೆಯನ್ನು ಸಲ್ಲಿಸುತ್ತೇವೆ. ಅವರು ನೂರು ಕಾಲ ಬಾಳಲಿ ಅಂತ ಹೇಳಿ ಆಶಿಸುತ್ತೇವೆ ಅಂಥೇಳಿ ನಾನು ಇಲ್ಲಿ ವಕೀಲನಾಗಿ ವೃತ್ತಿಯನ್ನು ಮಾಡುತ್ತಿದ್ದೇನೆ. ನಮ್ಮ ಯುತರಾದಂಥ ಶ್ರೀ ವಸ್ತಾಪುರ ಶರಣು ಪಸ್ತಾಪುರ ಇದ್ದಾರೆ, ಕಲ್ಯಾಣರಾವ್ ಇದ್ದಾರೆ, ಬಿ ಎನ್ ಪಾಟೀಲ್ ಇದ್ದಾರೆ, ಮಹೇಶ್ ಇದ್ದಾನೆ, ಎನ್
ಇಷ್ಟೇ ಇಡಿ.
ಓಕೆ, ಮಾತಾಡ್ರಿ.
ಇನ್ನೊಂದು ಸ್ವಲ್ಪ ಮ್ಯಾಗ.
ಹ್ಞೂ, ಹೇಳ್ರಿ.
ಅಲ್ಲಿ ಹ್ಞೂ.
ಹಾಂ ರೀ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೆ ಮಲ್ಲಿಕಾರ್ಜುನಂ
ಉಜ್ಜಯಿನ್ಯ
ಉಜ್ಜಯಿನ್ಯಾಂ ಮಹಾಂಕಾಳಂ ಓಂಕಾರಂ ಮಮಲೇಶ್ವರಂ ಪರಲ್ಯಾಂ ವೈದ್ಯನಾಥಂಚ ಡಾಕಿನ್ಯಾಂ ಭೀಮಾಶಂಕರಂ ಸೇತುಬಂಧೇ ತು ರಾಮೇಶಂ ನಾಗೇಶಂ ದಾರುಕಾನನೆ ವಾರಾಣಸ ವಿಶ್ವೇಶಂ ತ್ರಯಂಬಕಂ ಗೌತಮೀ ತಟೇ ಹಿಮಾಲಯೇ ತು ಕೇದಾರಂ ಕೃಷ್ಣೇಶಂ ಶಿವಾಲಯೇ.
ಪರಲ್ಯಾಂ ವೈದ್ಯನಾಥಂಚ ಡಾಕಿನ್ಯಾಂ ಭೀಮಶಂಕರ.
ಏತಾನಿ ದ್ವಾದಶ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಃ ಪಠೇನ್ನರಃ ಸಪ್ತ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಇತಿ ಶ್ರೀ ದ್ವಾದಶ ಜ್ಯೋತಿರ್ಲಿಂಗಾನಿ ಜ್ಯೋತಿರ್ಲಿಂಗಾರ್ಪಣಮಸ್ತು ಅಂತ ಹೇಳಿ
ಅಲ್ಲಿ ಎರಡನೇದು ಒಂದು.
ನೀವು ಪ್ರಯಾಣಕ್ಕೆ ಹೋದಾಗ ಏನೇನು ಅನುಭವ ಆಯಿತು?
ಕೇಳ್ರಿ ನೀವು.
ಹ್ಞೂ, ಹೇಳ್ರಿ.
ನಮ್ಮ ಪ್ರಯಾಣ ಸಂದರ್ಭದಲ್ಲಿ ನಾವು ನಮ್ಮ ತಂಡ ಏನಿತ್ತು, ನಮ್ಮ ಏನಪ್ಪ ಅಂತ ವಕೀಲರ ತಂಡ ನಮಗೆಲ್ಲ ಥರದಿಂದ ನನಗೆ ಸಹಾಯ ಮಾಡಿತು. ನಾನು ಹೋಗ್ಬೇಕಂತ ಆಸಕ್ತಿ ಯಾಕಾಗಿತ್ತಪ್ಪ ಅಂತಂದರೆ, ನನ್ನ ದತ್ತ ಮಹಾರಾಜರ ಸನ್ನಿಧಾನದಲ್ಲಿ ಪಲ್ಲಕ್ಕಿ ಸೇವೆಯಲ್ಲಿ ಒಂದು ಹಾಡ ಇದೆ. ಪ್ರಯಾಗ ತೀರ್ಥೇ ಸ್ನಾನತಯಾಚೆ ಭಿಕ್ಷಾಕರವೀರ ಕ್ಷೇತ್ರೇ ನಿತ್ಯ ನಿರಂಜನ ನಿರ್ಗುಣ ಪೂರ್ಣ ನಿತ್ಯ ನಿರಂಜನ ನಿರ್ಗುಣ ಪೂರ್ಣ ಭಾವೈಕ್ಯತೋ ನಾರಿ ಅವಧೂತ ನಿರಾಕಾರಿ ತಯಾತೆ ತ್ರಿಭುವನಾಚೆ ಫೇರಿ ದತ್ತಾಚೆ ತ್ರಿಭುವನಾಥ ಫೇರಿ ತಯಾಚೆ ತ್ರಿಭುವನಾಥ ಫೇರಿ ಅವಧೂತ ನಿರಾಕಾರಿ ದಯಾತೆ ದಯಾತೆ ಪ್ರಭುವನಾಚೆ ಫೇರಿ. ನಮ್ಮ ದತ್ತ ಮಹಾರಾಜರೇನಪ್ಪ ಅಂದರೆ ಪ್ರಯಾಗ ತೀರ್ಥದಲ್ಲಿ ಸ್ನಾನ ಮಾಡಿ ಕರವೀರ ಕ್ಷೇತ್ರ ಅಂದರೆ ಇವತ್ತೇ ಕೊಲ್ಹಾಪುರ ಕ್ಷೇತ್ರದಲ್ಲಿ ಭಿಕ್ಷಾ ಬೇಡಿದ್ದಾರೆ. ಅದರಂತೆ ನಮ್ಮ ದತ್ತ ನರಸಿಂಹ ಸರಸ್ವತಿ ಸ್ವಾಮಿಗಳು ಕೂಡ ಅದೇ ರೀತಿ ಮಾಡಿದ್ದಾರೆ. ಅದೇ ಪ್ರಕಾರ ನಮಗೇನಪ್ಪ ಅಂತಂದರೆ ಆಸಕ್ತಿ ಇತ್ತಪ್ಪ ಅಂದರೆ ಪ್ರಯಾಗ ತೀರ್ಥದಲ್ಲಿ ಮಹಾಕುಂಭದ ಸ್ನಾನ ಮಾಡಿದರೆ ಭಗವಂತ ನಮಗೆ ಪ್ರೇರಣೆ ಮಾಡ್ತಾ ಇದ್ದಾನೆ, ಎಲ್ಲ ಥರದ ಸುಖ ಸಂತೋಷ ಇರ್ತೀವಿ ಅಂಥೇಳಿ ಸನಾತನ ಧರ್ಮದ ಉದ್ದೇಶ ಇದೆ. ಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಧರ್ಮೋ ರಕ್ಷಿತ ರಕ್ಷಿತಃ. ಶ್ರೀಕೃಷ್ಣ ಪರಮ ಯಾರು ತಮ್ಮ ಧರ್ಮವನ್ನು ಯಾರೇ ಇರಲಿ ತಮ್ಮ ತಮ್ಮ ಧರ್ಮ ರಕ್ಷಣೆ ಮಾಡ್ತಾ ಇದ್ದಾರೋ ಅಂಥವರಿಗೆ ನಾನು ರಕ್ಷಣೆ ಮಾಡ್ತಾ ಇದ್ದೀನಿ. ಅದರಂತೆ ನಾವು ಸನಾತನ ಧರ್ಮದಲ್ಲಿ ಏನಪ್ಪ ಅಂತಂದರೆ ವಿಶ್ವಾಸ ನಂಬಿಕೆ ನೆಟ್ಟಿದ್ದೇವೋ ಅದರ ಪ್ರಕಾರ ನಮ್ಮ ಜೊತೆಗೂಡಿ ನಮ್ಮ ಸಂಗಡ ಬಂದಂಥ ನಮ್ಮ ಎಲ್ಲ ಏನಪ್ಪ ಅಂದ್ರೆ ವಕೀಲ ವೃಂದದವರಿಗೂ ನಮ್ಮ ಇರ್ತಕ್ಕಂಥ ಎಲ್ಲ ಪ್ರೀತಿ ವಿಶ್ವಾಸದಿಂದ ನನಗೆ ಭಾಳ ಸಹಾಯ ಮಾಡಿದ್ದಾರೆ. ಅವರ ಉಪಕಾರ ಎಂದೂ ಏನಪ್ಪ ಅಂದ್ರೆ ಮರೀಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾನು ಅವ್ರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಏನಪ್ಪ ಅಂದರೆ ಮುಂದೆ ಕೂಡ ಅವ್ರು ನಮಗೆ ಸಹಕಾರ ಕೊಡಬೇಕು. ಅವ್ರ ಸಹಕಾರದಿಂದಲೇ ನಾನು ಎಂಬತ್ತು ವರ್ಷವಾದರೂ ಕೂಡ ಕಾಶಿಗೆ ಹೋಗಿದ್ದೀವಿ, ಲಾಡ್ ಕಾರಂಜ ಫಸ್ಟ್ ಲಾಡ್ ಕಾರಂಜ ಅಂತ ಹೋಗಿದ್ದೀವಿ. ಅನಂತರ ಏನು ಗಜಾನನ ಏನಪ್ಪ ಶೇಗಾಂವ್ಗೆ ಹೋಗಿದ್ದೀವಿ. ಆನಂತರ ಏನಪ್ಪ ಅಂತಂದ್ರೆ ನಾವು ಅಮರಕಂಟಕ ಅಂಥೇಳಿ ಒಂದು ಅಲ್ಲಿ ಇಲ್ಲಿ ಏನಪ್ಪ ಅಂತಂದ್ರೆ ನರ್ಮದಾ ನದಿ ಏನು ಉಗಮ ಸ್ಥಾನಕ್ಕೆ ಹೋಗಿದ್ದೀವಿ.
ಅಮರಕಂಟಕ.
ಅಲ್ಲಿ ಅಂತೂ ಸ ನೀರೇನಪ್ಪ ಅಂದ್ರೆ ಬರಫ ಇದ್ದು ಆದರೂ ಕೂಡ ನಾ ಎಲ್ಲರಂದ್ರು ನೀವು ಸ್ನಾನ ಮಾಡಬ್ಯಾಡ್ರಿ ಅಂದರೂ ಕೂಡ ನಾನು ಅಂದೆ, ನಾನು ಜನ್ಮದಲ್ಲಿ ಒಮ್ಮಾದರೂ
ಹ್ಞೂ, ಸಾವಕಾಶ ಸಾವಕಾಶ, ಇರಲಿ ಇರಲಿ. ಹಾಂ.
ಒಮ್ಮಾದರೂ ಇಂಥ ಸ್ನಾನ ಮಾಡಬೇಕಂತ ಬಯಸಿ.